ಶಾರದಾ, ಬೀಗ್ರ ಮನೆಯವರು ಯಾವಾಗ ಬರ್ತಿದ್ದಾರಂತೆ?
ನಾಳೆ ಬರ್ತಾರಂತೆ ಕಣ್ರಿ.
ಅಮ್ಮ.
ಹಾಂ, ಹೇಳಪ್ಪ ವರ್ಷಿ.
ಕ್ಲಿನಿಕ್ ಹತ್ರ ಹೋಗಿ ಬರ್ತೀನಮ್ಮ. ವರ್ಷಿತ್, ಇದೇನಪ್ಪ ಇವತ್ತೇ ಹೊರಟಿದ್ಯಾ? ಇನ್ನೊಂದೆರಡು ದಿನ ರಜಾ ಹಾಕೋತಾನೆ. ಅಯ್ಯೋ ಇಲ್ಲಪ್ಪ, ಪೇಷಂಟ್ಗಳು ಜಾಸ್ತಿ ಇದ್ದಾರಂತೆ, ಅದಕ್ಕೆ ನಮ್ಮ ಸೀನಿಯರ್ಸ್ ಫೋನ್ ಮಾಡಿದರು ಬನ್ನಿ ಅಂತ. ಅಷ್ಟಕ್ಕೂ ನಾನು ಹೊಸ್ದಾಗಿ ಮದುವೆ ಆಗಿರೋದು, ಅಣ್ಣ ತಾನೇ. ಅಣ್ಣ ಒಂದೆರಡು ದಿನ ರಜಾ ಹಾಕಿದ್ರೆ ಸಾಕು, ನಾನು ಹೋಗಿ ಬರ್ತೀನಿ. ಮನೇಲಿದ್ದು ತಾನೇ ಏನು ಮಾಡಲಿ?
ಹ್ಞೂ, ಹೌದೌದು, ನೀನು ಹೇಳೋದು ನಿಜ. ಮನೇಲಿದ್ದು ಏನು ಮಾಡ್ತೀಯಾ? ಸರಿ, ಹೋಗ್ ಬಾಪ್ಪ.
ಹ್ಞೂ ಸರಿಮ್ಮ, ಬರ್ತೀನಿ. ಅಪ್ಪ ಹೋಗಿ ಬರ್ತೀನಿ. ಅಣ್ಣ ಬಾಯ್ ಕಣೋ. ಹ್ಞೂ ಬಾಯ್ ವರ್ಷಿ. ಅಣ್ಣ, ಅದಕ್ಕೆ ಇಲ್ಲಿ ಕಾಣ್ತಿಲ್ಲ? ರೂಮಲ್ಲಿದ್ದಾಳೆ ಕಣೋ, ಅವ್ರ ತಂಗಿ ಜೊತೆ ರೂಮಲ್ಲಿದ್ದಾರೆ. ಓ ಹೌದಾ? ಮತ್ತಿನ್ನೇನು ಮಾಡ್ತಾರೆ, ಮನೆನೂ ಹೊಸದು, ಜನನೂ ಹೊಸದು. ಅಣ್ಣ, ನೀನು ಅತ್ತಿಗೆನ ಎಲ್ಲಾದರೂ ಸುತ್ತಾಡ್ಸ್ಕೊಂಡು ಕರ್ಕೊಂಡು ಬಾ. ಹ್ಞೂ ಹೌದೌದು ಹರ್ಷ, ವರ್ಷಿ ಹೇಳ್ತಾ ಇರೋದು ಕರೆಕ್ಟಾಗಿದೆ ಕಣೋ. ಎಲ್ಲಾದರೂ ಹೋಗಿ ಸುತ್ತಾಡ್ಕೊಂಡು ಬನ್ನಿ ಹೋಗಿ. ನೋಡು ನೋಡು, ಅಪ್ಪನೂ ಅದೇ ಹೇಳ್ತಾ ಇದ್ದಾರೆ, ಹೀಗೆ ಮನೇಲಿ ಕೂತ್ಕೊಂಬೇಡ, ಹೋಗಿ ಎಲ್ಲಾದರೂ ತಿರ್ಗಾಡ್ಕೊಂಡು ಬನ್ನಿ. ಸರಿ, ನಂಗೆ ಟೈಮ್ ಆಯಿತು, ನಾನಿನ್ನು ಬರ್ತೀನಿ. Bye dad, bye mom, bye bro. ಹ್ಞೂ ಬಾಯ್. ಹರ್ಷ, ಏನು ಯೋಚನೆ ಮಾಡ್ತಿದ್ಯಾ? ಹೇಳಿದ್ದು ಕೇಳಿಸ್ಲಿಲ್ವಾ? ಹೋಗಿ ಗಂಡ ಹೆಂಡತಿ ಇಬ್ಬರು ಹೋಗಿ ಯಾವ್ದಾದ್ರು ದೇವಸ್ಥಾನಕ್ಕೋ ಮೂವಿಗೋ ಹೋಗ್ಬಿಟ್ಟು ಬರೋಗಿ. ಅಯ್ಯೋ ಇದೇನು ಅಪ್ಪ ಮೂವಿಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋಂದಿದ್ದಾರಲ್ಲ, ಈಗ ನಾನು ಅವ್ರನ್ನ ತಿರ್ಗಾಡೋಕ್ಕೆ ಕರ್ಕೊಂಡೋದ್ರೆ ದುಡ್ಡೆಲ್ಲಿ ಬೇಡವಾ ಖರ್ಚು ಮಾಡೋದಕ್ಕೆ? ನನ್ನ ಹತ್ರ ಒಂದು ರೂಪಾಯೂ ಇಲ್ಲ. ನಾನು ಇನ್ನೂ ಅಮ್ಮನ್ನ ಯಾವುದಕ್ಕೂ ದುಡ್ಡು ಕೇಳಿಲ್ಲ, ತಿಂಗ್ಳಿಗೆ ಇಷ್ಟು ಕೊಡು ಅಂತಲೂ ಕೇಳಿಲ್ಲ. ಏನು ಮಾಡಲಿ?
ಅತ್ತೆ ಅತ್ತೆ, ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಲಿ? ಇನ್ನೇನು ಮಾಡ್ತೀಯ, ಬೇಳೆ ಸಾಂಬಾರು ಮಾಡಿ ಬೋಂಡಾನೋ ಏನಾದರೂ ಮಾಡಿಬಿಡು ಹೋಗು. ಹ್ಞೂ ಸರಿ ಅತ್ತೆ. ಹರ್ಷ ಅವರೇ, ಬಿಂದು ಎಲ್ಲಿ?
ರೂಮಲ್ಲಿದ್ದಾಳೆ ಅತ್ತಿಗೆ, ಇರಿ ಕರಿತೀನಿ. ಬಿಂದು, ಬಿಂದು.
ಹಾಂ ರೀ.
ಅದು ಅದಕ್ಕೆ ನಿನ್ನ ಕರೀತಾ ಇದ್ರು, ಅದಕ್ಕೆ ಕರೆದೆ.
ಹೌದಾ ಅಕ್ಕ, ಹೇಳಿ ಅಕ್ಕ, ಏನು ಕರೆದಿದ್ದು? ಅಯ್ಯೋ ಏನಿಲ್ಲ ಬಿಂದು, ಎಲ್ಲರೂ ಇಲ್ಲೇ ಇದ್ರಲ್ಲ, ನೀನೆಲ್ಲಿ ಅಂತ ಕೇಳಿದೆ ಅಷ್ಟೆ. ಏನು ಏನೂ ಇಲ್ಲ ಹಂಸ, ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ ಹೋಗಿ ಅವಳನ್ನು ಕರ್ಕೊಂಡೋಗಿ ಹೆಲ್ಪ್ ತಗೋ, ಏನು ಬೇಕೋ ಅದನ್ನು ಅವಳ ಕೈಲೂ ಮಾಡಿಸ್ಕೊ. ನೀನೊಬ್ಳೇ ಎಷ್ಟು ಅಂತ ಮಾಡ್ತೀಯಾ? ಅಯ್ಯೋ ಅತ್ತೆ, ಪರವಾಗಿಲ್ಲ ಬಿಡಿ, ಆ, ಇನ್ನೂ ಈಗ ಹೊಸ್ದಾಗಿ ಬಂದಿದ್ದಾಳೆ, ಒಂದ್ ಸ್ವಲ್ಪ ದಿವಸ ಆರಾಮಾಗಿರಲಿ. ಏನು ಆರಾಮಾಗಿರೋದು? ಸೊಸೆದಿರು ಅಂದರೆ ಎಲ್ಲರೂ ಒಂದೇನೆ, ಹೊಸಬ್ರಾಗ್ಲಿ ಹಳುಬ್ರಾಗ್ಲಿ. ಒಬ್ಳು ಮಾಡ್ತಾ ಇದ್ರೆ ಇನ್ನೊಬ್ರು ಸುಮ್ಮನೆ ಇರೋದಾ? ಏನು ಬೇಕಾಗಿಲ್ಲ ನನಗೆ, ಅದೆಲ್ಲ ಹಿಡಿಸಲ್ಲ. ನೋಡಮ್ಮ ಬಿಂದು, ಹೋಗು, ಹಂಸನ್ಗೆ ಅಡುಗೆ ಮನೇಲಿ ಏನು ಸಹಾಯ ಬೇಕೋ ಅದನ್ನು ಮಾಡಿಕೊಡು. ಹಾಂ ಸರಿ ಅತ್ತೆ. ಅಯ್ಯೋ ಇದೇನಿದು, ಇವ್ರು ಈ ರೀತಿ ಮಾತಾಡ್ತಾರೆ, ಅದು ಎಲ್ಲರ ಮುಂದೆನೆ. ಇನ್ನೂ ಹೊಸ್ದಾಗಿ ಮದುವೆ ಆಗಿದ್ದಾಳೆ ಅನ್ನೋದು ಇಲ್ಲದೆ ಈ ಥರ ಜೋರಾಗಿ ಮಾತಾಡೋದಾ? ಪಾಪ ಬಿಂದು ಅಕ್ಕ. ಸರಿ ಬಿಂದು, ಬಾ, ಅಡುಗೆ ಮನೆಗೆ ಹೋಗೋಣ. ಹಾಂ ಅಕ್ಕ, ನಡೀರಿ. ಅಮ್ಮು, ನೀನು ರೂಮಲ್ಲಿರು, ನಾನು ಹಂಸ ಅಕ್ಕಂಗೆ ಏನು ಹೆಲ್ಪ್ ಬೇಕೋ ಅಡುಗೆಗೆ ಮಾಡಿಬಿಟ್ಟು ಬರ್ತೀನಿ.
ಇಲ್ಲ ಅಕ್ಕ, ನಾನು ನಿನ್ನ ಜೊತೆನೇ ಬರ್ತೀನಿ, ನಿನ್ನ ಜೊತೆಲೇ ಇರ್ತೀನಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ನಡಿ. ಅಯ್ಯೋ ಏನು ಬೇಡ ಕಣೆ, ನಾವಿಬ್ಬರಿದ್ದೀವಲ್ಲ, ಎಲ್ಲ ಮಾಡ್ಕೋತೀವಿ, ನೀನು ಹೋಗಿ ರೆಸ್ಟ್ ಮಾಡೋಗು. ಇಲ್ಲ ಅಕ್ಕ ಬೇಡ, ನಾನು ನಿನ್ನ ಜೊತೆ ಬರ್ತೀನಿ ಅಂತ ಹೇಳಿಲ್ವಾ, ನಡಿ, ಅದೇನಿದೆಯೋ ಕೆಲಸ ಎಲ್ಲರೂ ಸೇರ್ಕೊಂಡು ಮಾಡೋಣ. ಹ್ಞೂ ಸರಿ ಆಯಿತು ಬಾ.
ಶಾರದಾ, ಯಾಕೆ ಈ ರೀತಿ ಜೋರ ಜೋರಾಗಿ ಮಾತಾಡ್ತೀಯಾ? ಅವಳು ಇನ್ನೂ ಮನೆಗೆ ಅಡ್ಜಸ್ಟ್ ಆಗಿಲ್ಲ ಏನಿಲ್ಲ, ಬಂದು ಒಂದಿನಕ್ಕೆ ನೀನು ಈ ಥರ ಕೆಲಸ ಹಚ್ಚೋದು ಎಷ್ಟು ಸರಿ?
ರೀ, ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರಿ.
ಏನು ಏನು ಗೊತ್ತಾಗಲ್ಲ? ನಾನು ಏನು ಹೇಳಿದ್ದು? ಈಗ ಹೊಸ್ದಾಗಿ ಮದುವೆ ಆಗಿದ್ದಾರೆ, ಎಲ್ಲಾದರೂ ತಿರ್ಗಾಡ್ಕೊಂಡು ಸುತ್ತಾಡ್ಕೊಂಡು ಬರಲಿ ಅಂತ ನಾನು ಹೇಳ್ತಿದ್ದೆ, ನೀನು ಇಷ್ಟು ಬೇಗ ಅವಳನ್ನ ಅಡುಗೆ ಮನೆಗೆ ಕಳಿಸಿದ್ಯಲ್ಲ.
ಏನ್ರಿ ಏನು ನಿಮ್ಮ ಮಾತಿನ ಅರ್ಥ? ನಾನೇನು ಸುತ್ತಾಡಕ್ಕೆ ಹೋಗಬೇಡಿ ಅಂತ ಹೇಳಿದ್ನಾ? ಏನಿಲ್ವಲ್ಲ, ಸುತ್ತಾಡಕ್ಕೂ ಹೋಗ್ಲಿ. ಮನೇಲಿ ಹಂಸ ಒಬ್ಳೆ ಎಷ್ಟು ಅಂತ ಮಾಡ್ತಾಳೆ, ಮದುವೆ ಮನೆ ಬೇರೆ. ಹಾಂ, ಅವಳೊಬ್ಳೆ ಪಾಪ ಮದುವೆಯಿಂದ ಓಡಾಡಿ ಓಡಾಡಿ ಸಾಕಾಗಿದ್ದಾಳೆ, ಸ್ವಲ್ಪ ಹೆಲ್ಪ್ ಮಾಡಿಟ್ಬಿಟ್ಟು ಊಟ ಮಾಡಿಕೊಂಡು ಸಂಜೆ ಟೈಮಲ್ಲಿ ಹೋಗಿ ಬರಲಿ ಬಿಡಿ. ಏನಪ್ಪ ಹರ್ಷ, ನಾನು ಹೇಳೋದು ಸರಿ ಇದೆ ತಾನೇ?
ಹಾಂ, ನೀವು ಹೇಳೋದು ಸರಿ ಇದೆ. ಅಪ್ಪ, ನಾವು ಸಾಯಂಕಾಲ ಹೋಗಿ ಸುತ್ತಾಡ್ಕೊಂಡು ಬರ್ತೀವಿ ಬಿಡಿ, ಯಾವುದಾದ್ರೂ ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಈಗ ಅತ್ತಿಗೆಗೆ ಹೆಲ್ಪ್ ಮಾಡಲಿ. ಹ್ಞೂ ಸರಿ ಆಯಿತು ಬಿಡಿ, ಸಂಜೆನೇ ಹೋಗಿ ಬರೀವ್ರಂತೆ. ಮತ್ತು ಆದರೂ ಶಾರದಾ, ನೀನು ಈ ರೀತಿ ಎಲ್ಲ ಜೋರಾಗಿ ಮಾತಾಡಿದ್ದು ನನ್ಯಾಕೋ ಸರಿ ಕಾಣಲಿಲ್ಲ.
ನಾನೇನು ಜೋರಾಗಿ ಮಾತಾಡಿದೆ? ಏನಿಲ್ವಲ್ಲ, ಅಲ್ಲಿ ಹಂಸ ಒಬ್ಳೆ ಮಾಡ್ತಾಯಿದ್ರೆ ಇವರಿಬ್ರು ಅಕ್ಕ ತಂಗಿರು ಹೋಗಿ ರೂಮಲ್ಲಿ ಕೂತಿದ್ದಾಳ, ಅದಕ್ಕೆ ಸ್ವಲ್ಪ ಕೋಪ ಬಂತು ಅಷ್ಟೇನೆ. ಪರವಾಗಿಲ್ಲ ಬಿಡಿ, ಇವಾಗಿಂದನೇ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹ್ಞೂ ಸರಿ ಆಯಿತು, ಆದರೆ ಹೇಳೋದನ್ನೇ ನಿಧಾನವಾಗಿ ಹೇಳೆ, ಈ ಥರ ಎಲ್ಲ ಜೋರಾಗಿ ಹೇಳಬೇಡ.
ರೀ, ನನಗೆ ಹೆಂಗೆ ಹೇಳಬೇಕು ಹೆಂಗೆ ಇಟ್ಕೋಬೇಕು ಸೊಸೆದಿರ್ನ ಅನ್ನೋದು ಚೆನ್ನಾಗಿ ಗೊತ್ತಿದೆ, ನೀವು ಸುಮ್ಮನೆ ಇರಿ. ಹೆಂಗಸ್ರುಗಳ ಮಧ್ಯಕ್ಕೆ ನೀವು ಗಂಡಸ್ರುಗಳು ಬರಬೇಡಿ.
ಸರಿಯಮ್ಮ, ಏನಾದರೂ ಮಾಡ್ಕೋ ಹೋಗು, ನನಗೆ ಆಚೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ಅಪ್ಪ, ಅದು ಅಂಗಡಿ ಯಾವಾಗಿಂದ ಓಪನ್ ಮಾಡೋಣ? ಇವತ್ತೇ ಹೋಗಿ ಓಪನ್ ಮಾಡಲಾ? ಏ ಬೇಡ ಕಣೋ, ಇನ್ನೊಂದು ವಾರ ಅಂಗಡಿ ಏನು ಓಪನ್ ಮಾಡೋದು ಬೇಡ. ನಾಳೆ ನಿಮ್ಮ ಅತ್ತೆ ಮನೆಯವ್ರು ಬರ್ತಾರೆ, ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ಅಲ್ಲೊಂದು ಎರಡು ಮೂರು ದಿನ ಇದ್ದು ಬರೋ ವಾರದಿಂದ ಓಪನ್ ಮಾಡಿದ್ರೆ ಆಯಿತು ಬಿಡು. ಅಷ್ಟೇನು ಅರ್ಜೆಂಟ್ ಇಲ್ಲ. ಹಂಗೂ ಓಪನ್ ಮಾಡಬೇಕಂದ್ರೆ ನಾನು ಹೋಗಿ ಓಪನ್ ಮಾಡಿ ನಾನು ನೋಡ್ಕೋತೀನಿ ಅಂಗಡಿನ, ನೀನು ಅದ್ರ ಬಗ್ಗೆ ಇಷ್ಟು ಬೇಗ ತಲೆ ಕೆಡಿಸ್ಕೊಬೇಡ, ಆರಾಮಾಗಿರು. ಹ್ಞೂ ಸರಿಪ್ಪ. ಸರಿ ಹಾಗಾದರೆ ಇಬ್ಬರು ಊಟ ಮಾಡಿಕೊಂಡು ಇಲ್ಲೇ ಎಲ್ಲರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಸಾಯಂಕಾಲದಂಗೆ. ನಾನು ಸ್ವಲ್ಪ ಆಚೆ ಕೆಲಸ ಇದೆ, ನನ್ನ ಫ್ರೆಂಡನ್ನ ನೋಡಬೇಕಿತ್ತು, ಹೋಗಿ ನೋಡ್ಕೊಂಬರ್ತೀನಿ. ಹ್ಞೂ ಸರಿಪ್ಪ, ಆಯಿತು.
ಹರ್ಷ, ನಾಳೆ ನಿಮ್ಮ ಅತ್ತೆ ಮನೆಯವ್ರು ಬರ್ತಾ ಇದ್ದಾರೆ, ಅಲ್ಲೋಗಿ ಒಂದು ವಾರ ಎಲ್ಲ ಏನಿರೋದು ಬೇಡ, ಒಂದೆರಡು ದಿನ ಇದ್ಬಿಟ್ಟು ಬಂದ್ಬಿಡು. ಸುಮ್ಮನೆ ನಿಮ್ಮಪ್ಪ ಹೇಳ್ತಾರೆ ಅಂತ ವಾರಗಟ್ಟಲೆ ಅಂಗಡಿ ಬಾಗ್ಲಾಕಕ್ಕಾಗಲ್ಲ. ಸುಮ್ಮನೆ ಈಗಲೇ ವ್ಯಾಪಾರಗಳಿಲ್ಲ, ಈ ಥರ ಬಾಗ್ಲಾಕೊಂಡು ಕೂತ್ಕೊಂಡ್ರೆ ಏನು ಚಂದ ಹೇಳು? ಕಸ್ಟಮರ್ಸ್ ಎಲ್ಲ ಬೇರೆ ಬೇರೆ ಕಡೆ ಹೋಗ್ಬಿಡ್ತಾರೆ, ಗೊತ್ತಾಯ್ತಾ?
ಹಾಂ ಸರಿ.
ಸರಿ ಸರಿ ಆಯಿತು, ನಾನಿಲ್ಲೇ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ.
ಮತ್ತು ಊಟ ಎಲ್ಲ ಮಾಡಿಕೊಂಡು ಸಂಜೆ ಇಲ್ಲೇ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬನ್ನಿ.
ಹ್ಞೂಮ್ಮ, ಸರಿ ಆಯಿತು. ಹ್ಞೂ, ಇದೊಂದು ತಲೆನೋವಾ? ನಾನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿರಲಿಲ್ವಲ್ಲ. ಮದುವೆ ಆದಮೇಲೆ ಹೆಂಡ್ತಿನ ಅಲ್ಲಿ ಇಲ್ಲಿ ಸುತ್ತಾಡಿಸ್ಬೇಕು ಅನ್ನೋದೆಲ್ಲ ನನಗೆ ಹೊಳಿದೇ ಇರಲಿಲ್ಲ. ಅಮ್ಮನ್ನೂ ದುಡ್ಡು ಕೇಳಿರಲಿಲ್ಲ, ಈಗಲೂ ಕೇಳೋಕ್ಕಾಗಲಿಲ್ಲ. ಏನು ಮಾಡೋದು? ಸಂಜೆ ಬೇರೆ ದೇವಸ್ಥಾನಕ್ಕೆ ಹೋಗು ಅಂತ ಹೇಳ್ತಿದ್ದಾರೆ. ಬರೀ ದೇವಸ್ಥಾನಕ್ಕೆ ಹೋಗಿ ಹಾಗೆ ಕರ್ಕೊಂಡು ಬಂದರೆ ಚೆನ್ನಾಗಿರಲ್ಲ. ಜೋಬಲ್ಲಿ ನಯಾ ಪೈಸಾ ಇಲ್ದಿರ ಆಚೆ ಕರ್ಕೊಂಡು ಹೋಗೋದು ಎಷ್ಟು ಸರಿ? ಥೋ, ನನ್ನ ಅವಸ್ಥೆಗೆ ನಾನೇ ಹೊಡ್ಕೋಬೇಕು. ಏನು ಮಾಡಲಿ? ಹಾಂ, ರಿತೇಶ್ ಇದ್ದಾನಲ್ಲ, ಅವನ್ನಾದರೂ ಒಂದು ಐದು ಸಾವಿರ ಕೇಳಿ ನೋಡೋಣ, ಕೊಟ್ಟಿರು ಕೊಡ್ತೀನಿ ಅಂತ. ಆಮೇಲೆ ಅಮ್ಮ ಕೊಟ್ಟಾಗ ಕೊಟ್ಟರಾಯಿತು. ಅವನು ಇಲ್ಲ ಅನ್ನಲ್ಲ ಬಿಡು, ನನಗೋಸ್ಕರ ಕೊಟ್ಟೇ ಕೊಡ್ತಾನೆ. ಇನ್ನು ನಾಳೆ ಅವ್ರ ಅಮ್ಮನ ಮನೆಗೆ ಬೇರೆ ಹೋದರೆ ಅಲ್ಲೂ ಖರ್ಚು ಗಿರ್ಚು ಅಂತ ಇರುತ್ತೆ, ಖಾಲಿ ಕೈಯಲ್ಲಿ ಹೋಗೋದು ಬೇಡ. ಸರಿ, ಈಗಲೇ ಹೋಗಿ ಒಂದು ಐದು ಸಾವಿರ ಈಸ್ಕೊಂಡು ಬಂದ್ಬಿಡೋಣ, ಆಮೇಲೆ ಸಂಜೆ ಹೋಗೋದಕ್ಕೆ ಸರಿ ಹೋಗುತ್ತೆ. ಅಪ್ಪ ದೇವರೇ, ನನ್ನ ಪರಿಸ್ಥಿತಿ ಯಾರಿಗೂ ಬರದೇ ಇರಲಪ್ಪ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಪರಿಸ್ಥಿತಿ ಏನಾಗಿದೆ ಅಂತ. ಹೊಸ್ದಾಗಿ ಮದುವೆ ಆಗಿದ್ದೀನಿ, ಹೆಂಡ್ತಿನ ಆಚೆ ಸುತ್ತಾಡೋಕೆ ಕರ್ಕೊಂಡು ಹೋಗಬೇಕು, ಆದರೆ ಜೋಬಲ್ಲಿ ಒಂದು ರೂಪಾಯಿ ಇಲ್ಲ. ಏನು ಮಾಡೋದು? ಅಮ್ಮನ ಕೇಳೋಣ ಅಂದರೆ ಯಾಕೋ ಮನ್ಸು ಬರ್ತಾ ಇಲ್ಲ. ಅದಕ್ಕೆ ಈಗ ಸದ್ಯಕ್ಕೆ ನನ್ನ ಫ್ರೆಂಡ್ ಹತ್ರ ಒಂದು ಐದು ಸಾವಿರ ಸಾಲ ಇಸ್ಕೊಂಡಿರ್ತೀನಿ, ಆಮೇಲೆ ಅಮ್ಮನ ಹತ್ರ ಕೇಳಿ ಇಸ್ಕೊಟ್ರೆ ಆಯಿತು. ಇಲ್ಲ, ಈ ವಿಷಯನ ಹೀಗೆ ಬಿಡಬಾರ್ದು. ಅಮ್ಮನ ಹತ್ರ ನನಗೂ ಖರ್ಚಿಗೆ ದುಡ್ಡು ಬೇಕು ಅಂತ ಕೇಳಿ ಇನ್ನು ಮುಂದೆ ಆದರೂ ಇಸ್ಕೋಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.